ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರ ನ್ಯಾಚುರಲ್ ಫಾರಮ್ ಸಿರಾ. ನಾವು ಈಗಾಗಲೇ ಚಾಲೆಂಜ್ ನಂಬರ್ 2 ಅನೌನ್ಸ್ ಮಾಡಿದ್ವಿ. ಚಾಲೆಂಜ್ ನಂಬರ್ 2 ವಿನ್ನರ್ ಬಂದು ಪ್ರವೀಣ್ ರೆಡ್ಡರ್ ಅಂತ. ಇವರು ಬಾಗಲಕೋಟೆ ಮೂಲದವರು, ಉತ್ತರ ಕರ್ನಾಟಕ ಭಾಗ. ಇವರಿಗೆ ಉಚಿತವಾಗಿ 500 ಪೀಸ್ red napier ಕಳಿಸ್ಕೊಡ್ತಾ ಇದ್ವಿ. ನೋಡಿದಿರಿ ಯಾವ ರೀತಿ ನಮ್ಮ ನ್ಯಾಚುರಲ್ ಫಾರ್ಮ್ ಸಿರಾ ಕಡೆಯಿಂದ ಯಾವ ರೀತಿ ಕಡ್ಡಿಗಳು ಪ್ಯಾಕಿಂಗ್ ಆಗಿದೆ ಅಂತ. ಪ್ರತಿಯೊಂದು ಅವರವರ ಹೆಸರು ಬರೆದಿದ್ವಿ ಚೀಲದ ಮೇಲೆ, ನೋಡ್ಕೋಬೋದು ನೀವು. ಈ ಥರ ಹೆಚ್ಚಿನದಾಗಿ ನಮ್ಮ ನೇಪಿಯರ್ ಕಟಿಂಗ್ಸ್ ನಿಮಗೇನಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೋಬಹುದು. ಎಂಟೈರ್ ಕರ್ನಾಟಕ ನಮ್ಮ ಕೊರಿಯರ್ ಸರ್ವಿಸ್ ಲಭ್ಯವಿದೆ. ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ನ್ಯಾಚುರಲ್ ಫಾರ್ಮ್ ಸಿರಾ ಅಥವಾ ಮಾಡರ್ನ್ ಫಾರ್ಮರ್ ಸಿರಾ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಶೇಷವಾಗಿ ನಿಮ್ಮ ರೈತ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ದಯವಿಟ್ಟು. ನೋಡಿ ಯಾವ ರೀತಿ ಇದೆ ನೇಪಿಯರ್ ಕಟಿಂಗ್ಸ್ ಎಲ್ಲ ಅಂತ ನೋಡ್ತಾ ಇದ್ದೀರಾ. ಈ ವಿಡಿಯೋನ ಕೊನೆಯದಾಗಿ ಪ್ರವೀಣ್ ರೆಡ್ಡರ್ ಅವರು ಅಕೌಂಟ್ನ ಟ್ಯಾಗ್ ಮಾಡಿದ್ದು ನೋಡಿ, ಸ್ಕ್ರೀನ್ ರೆಕಾರ್ಡ್ ಮುಖಾಂತರ. ಚಾಲೆಂಜ್ ನಂಬರ್ 2 ಗೆದ್ದಿರೋರು. Thank you, ಧನ್ಯವಾದಗಳು, ಶುಭ ದಿನ.
ಚಾಲೆಂಜ್ ನಂಬರ್ 2 ಅನೌನ್ಸ್ ಮಾಡ್ತಾ ಇದ್ವಿ. ಚಾಲೆಂಜ್ ನಂಬರ್ 2ನಲ್ಲಿ ಉಚಿತವಾಗಿ 500 ಪೀಸ್ ರೆಡ್ ನೇಪಿಯನ್ನ ಕಳಿಸ್ಕೊಡ್ತೀವಿ. ನೀ ಈ ಕಡ್ಡಿಗಳನ್ನ ಪಡ್ಕೋಬೇಕಂದ್ರೆ ನಮ್ಮ ಚಾನೆಲ್ನ ಫಾಲೋ ಮಾಡಬೇಕು, ಈ ವಿಡಿಯೋನ ಶೇರ್ ಮಾಡಬೇಕು.